Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಹನುಮದ್ವ್ರತದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಪ್ರತಿ ಬಾರಿಯೂ ಅಷ್ಟೇ ವರ್ಷಕ್ಕೊಮ್ಮೆ ಬರುವಂಥ ಈ ಹನುಮದ್ವ್ರತವನ್ನು ನಾವು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ದಿನದಂದೇ ನಾವು ಆಚರಣೆ ಮಾಡ್ತೇವೆ. ತುಂಬ ವಿಶೇಷವಾಗಿ ದೇವಸ್ಥಾನಗಳಲ್ಲೂ ಕೂಡ ಇದನ್ನು ಒಂದು ಅಲಂಕಾರದಿಂದ ಒಂದು ವಿಜೃಂಭಣೆಯಾಗಿ ಆಚರಣೆ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ಈ ಹನುಮದ್ವ್ರತವನ್ನು ಆಚರಣೆ ಮಾಡಿದರೆ ತುಂಬಾ ಒಳ್ಳೆಯದು. ಈ ಹನುಮದ್ವ್ರತವನ್ನು ಆಚರಣೆ ಮಾಡುವಂಥ ಸಮಯದಲ್ಲಿ ನಾವು ವ್ರತದ ದಾರವನ್ನು ಕಟ್ಟಿಕೊಂಡು ನಾವು ಈ ಒಂದು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಇದರ ಒಂದು ಪೂಜೆಯ ಸಂಪೂರ್ಣ ವಿಧಾನವನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ನೋಡಿ, ನಾವು ಹನುಮದ್ವ್ರತವನ್ನು ನಾವು ಎಂದು ಆಚರಣೆ ಮಾಡ್ತೇವೆ ಅನ್ನೋದಾದರೆ 13ನೇ ತಾರೀಕು ಡಿಸೆಂಬರ್ ಆಚರಣೆ ಮಾಡ್ತೇವೆ. ಅಂದರೆ ತ್ರಯೋದಶಿ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು 12ನೇ ತಾರೀಕು ರಾತ್ರಿ 10:26 ಪ್ರಾರಂಭವಾದರೆ 13ನೇ ತಾರೀಕು ಸಂಜೆ 7:40 ಕೊನೆಗೊಳ್ಳುತ್ತದೆ. ನಾವು ಒಂದು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು 13ನೇ ತಾರೀಕು ಶುಕ್ರವಾರ ಈ ಒಂದು ಹನುಮದ್ವ್ರತವನ್ನು ಆಚರಣೆ ಮಾಡಬೇಕಾಗುತ್ತದೆ. ಇದರ ಒಂದು ಪೂಜೆ ಕೂಡ ತುಂಬ ವಿಶೇಷವಾಗಿರುತ್ತದೆ. ಎಲ್ಲದರ ಬಗ್ಗೆನೂ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಹಾಗೆಯೇ ಈ ಒಂದು ಪೂಜೆಯ ಒಂದು ಸಮಯದಲ್ಲಿ ನಾವು ಆದಷ್ಟು ಹನುಮಾನ್ ಅಂದರೆ ಆಂಜನೇಯ ಸ್ವಾಮಿಯ ಅಷ್ಟೋತ್ತರ ಹೇಳಿಕೊಳ್ಳುವಂಥದ್ದಾಗಿರ್ಬೋದು, ಹನುಮಾನ್ ಚಾಲೀಸ್ ಹೇಳಿಕೊಳ್ಳುವಂಥದ್ದಾಗಿರ್ಬೋದು, ಹಾಗೆಯೇ ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಂಥ ಸ್ತೋತ್ರಗಳನ್ನು ಹೇಳಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಈ ಹನುಮದ್ವ್ರತ ಏನಪ್ಪ ಅಂತಂದರೆ ತ್ರಯೋದಶಿ ದಿವಸವೇ ನಾವು ಆಚರಣೆ ಮಾಡಬೇಕಾಗಿರೋದ್ರಿಂದ, ಈಗ 12ನೇ ತಾರೀಕು ನಮಗೆ ತ್ರಯೋದಶಿ ಬಂದಿರೋದ್ರಿಂದ ನಾವು ಎಂದು ಆಚರಣೆ ಮಾಡಬೇಕು ಅನ್ನೋದ್ರಲ್ಲಿ ತುಂಬ ಜನದಲ್ಲಿ ಒಂದು ಗೊಂದಲವಿತ್ತು. ಹಾಗಾಗಿ 12ನೇ ತಾರೀಕು ನಮಗೆ ರಾತ್ರಿ ಪ್ರಾರಂಭವಾಗೋದ್ರಿಂದ 13ನೇ ತಾರೀಕು ನಾವು ಈ ಒಂದು ತ್ರಯೋದಶಿಯನ್ನು ಅಂದರೆ ತ್ರಯೋದಶಿ ದಿವಸ ಒಂದು ಆಂಜನೇಯ ಸ್ವಾಮಿಯ ಒಂದು ಹನುಮದ್ವ್ರತವನ್ನು ಆಚರಣೆ ಮಾಡಬೇಕಾಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.